ನಮಸ್ಕಾರ ಸ್ನೇಹಿತರೆ, ಜೀವನ ಅಂದರೆ ಏನು? ಒಂದಿನ ಬರ್ತೀವಿ, ಯಾರಿಗೂ ಹೇಳ್ದಲೆ ಒಂದಿನ ಹೋಗ್ತೀವಿ. ನಮಗೆ ಬೇಕಾಗಿರೋದು, ಬಯಸದೇ ಇರುವಂಥದ್ದು ಪ್ರತಿಯೊಂದು ಕೂಡ ನಮಗೆ ಸಿಗ್ತಾ ಹೋಗುತ್ತೆ. ಈ ಜೀವನ ಅನ್ನೋ ಅದೃಷ್ಟವನ್ನು ನಾವು ನಮ್ಮನ್ನೇ ಸಮರ್ಪಿಸಿಕೊಳ್ತಾ ಹೋಗ್ತೇವೆ. ಇದು ಜೀವನನ? ಏನು ಬದಲಾಗೇ ಇಲ್ಲ. ಏನು ಬದಲಾಗಿದೆ ಅಂತ ನಾವು ಬದಲಾಗಬೇಕು? ಅದೇ ರಾತ್ರಿ, ಅದೇ ಬೆಳಗ್ಗೆ, ಅದೇ ಸೂರ್ಯೋದಯ, ಅದೇ ಸ್ಕೂಲು, ಅದೇ ಫ್ರೆಂಡ್ಸು, ಅದೇ ಕೆಲಸ, ಅದೇ ಟೀಚರ್, ಅದೇ ಅಪ್ಪ ಅಮ್ಮ. ಸೊ ಯಾವುದು ಕೂಡ ಬದಲಾಗ್ತಾನೆ ಇಲ್ಲ. ಆದರೆ ನಾವು ಹೇಗೆ ನಿರೀಕ್ಷೆ ಮಾಡೋದು ನಮ್ಮ ಜೀವನ ಬದಲಾಗತ್ತೆ ಅಂತ ಹೇಳಿ? ಸೊ ಒಂದು ಥಿಯರಿ ಇದೆ, input is proportional to output. ಯಾವುದೂ ಬದಲಾವಣೆ ಇಲ್ಲದಾಗ ಹಾಗಾದ್ರೆ ಜೀವನ ಹೇಗೆ ಬದಲಾಗತ್ತೆ? ಆ ಇನ್ಪುಟ್ಟಲ್ಲಿ ಇರುವಂಥ ಒಂದು ಮುಖ್ಯವಾದ ಅಂಶ ಇದೆ, ಅದು ಯಾವುದು ಅಂದರೆ ಅದು ನೀವು. ಯಾವುದೂ ಬದಲಾಗದೇ ಇದ್ರೂ ಕೂಡ ನೀವು ಬದಲಾದರೆ ನಿಮ್ಮ ಜೀವನ ಬದಲಾಗತ್ತೆ. ಅದು ಹೇಗೆ? ನೀವು ಯೋಚನೆ ಮಾಡುವಂಥ ರೀತಿ ಬದಲಾಯಿಸಬೇಕು. ಒಳ್ಳೆ ದಿಕ್ಕಲ್ಲಿ ಸ್ವಲ್ಪ ಬದಲಾದಾಗ ಇವತ್ತಿಗಿಂತ ಮುಂದಿನ 10 ವರ್ಷ ಯಶಸ್ಸನ್ನ ನೋಡಬಹುದು. ಅಂದರೆ ಮುಖ್ಯವಾಗಿರುವಂಥದ್ದು ಹೊಸದು ಯಾವುದು ಅಂತ ಹೇಳಿದ್ರೆ ಅದು ನೀವು. ಫಸ್ಟ್ ಆಫ್ ಆಲ್ ಯಾವುದೇ ಒಂದು ವಿಷಯದ ಬಗ್ಗೆ ಯೋಚನೆ ಮಾಡುವಂತಹ ರೀತಿ ಬದಲಾಗಬೇಕು. ಅದನ್ನು ನಾವು ಆಟಿಟ್ಯೂಡ್ ಅಂತ ಹೇಳ್ತೇವೆ. ಸೊ ರೀಸೆಂಟಾಗಿ ನಾನು ಯಾವುದೋ ಒಂದು ಬುಕ್ಕಲ್ಲಿ ಓದ್ತಾ ಇದ್ದೆ. ಸೊ ಒಂದು ಊರಿಗೆ ಯಾರೋ ಒಬ್ಬ ಟೂರಿಸ್ಟ್ ಹೋಗ್ತಾರೆ. ಸೊ ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇರುತ್ತೆ, 3 ಜನ ಕೆಲಸ ಮಾಡ್ತಾ ಇರ್ತಾರೆ. ಸೊ 3 ಜನ ಕೂಲಿ ಕೆಲಸ ಮಾಡ್ತಾ ಇರೋರು. ಟೂರಿಸ್ಟ್ ಒಬ್ಬ ಕೇಳ್ತಾರೆ, ಸೊ ಮೊದಲನೇ ಕೂಲಿ ಅವನಿಗೆ ಏನು ಕೆಲಸ ಮಾಡ್ತಾ ಇದ್ದೀರಾ ಅಂತ. ಅಯ್ಯೋ ಗುರು, ಅದೇ ಕೆಲಸ, ಸೊ ಅದೇ ಕನ್ಸ್ಟ್ರಕ್ಷನ್ ಕೆಲಸ, ಅದೇ ಗಾರೆ ಕೆಲಸ ಮಾಡ್ತಾ ಇದ್ದೀನಿ, ಅದೇ ಹೆಂಡತಿ ಮಕ್ಕಳನ್ನ ಸಾಕಬೇಕು, ಏನೋ ಸಾಕಬೇಕಲ್ಲ ಅನ್ನೋ ಥರ ಹೇಳ್ತಾರೆ. ಅದೇ ಎರಡನೇ ಒಬ್ಬ ಕೂಲಿಯವರಿಗೆ ಕೇಳ್ತಾರೆ ಅದೇ ಟೂರಿಸ್ಟ್, ನಮ್ಮ ಯಜಮಾನ ಕೆಲಸ ಕೊಟ್ಟಿರೋದ್ರಿಂದ ನಾವು ಅನ್ನ ತಿಂತಾ ಇದ್ದೀವಿ, ಸೊ ನನ್ನ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ, ಸೊ ನಮ್ಮ ಯಜಮಾನನು ಕೂಡ ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡ್ತಾರೆ. ಅದೇ ಮೂರನೇ ಅವರಿಗೆ ಟೂರಿಸ್ಟ್ ಕೇಳಿದಾಗ ತುಂಬ ಖುಷಿ ಆಗ್ತಾರೆ, ನಾನು ಒಳ್ಳೆ ಸಂಪಾದನೆ ಮಾಡ್ತಾ ಇದ್ದೀನಿ ಕನ್ಸ್ಟ್ರಕ್ಷನಿಂದ, ಸೊ ನನ್ನ ಜೀವನ ತುಂಬ ಚೆನ್ನಾಗಿ ನಡೆಸ್ತಾ ಇದೆ, ಇಲ್ಲಿ ಒಂದು ದೇವಸ್ಥಾನವನ್ನ ಕಟ್ತಾ ಇದ್ದೀವಿ, ಅದು ಬರೀ ದೇವಸ್ಥಾನ ಅಲ್ಲ, ತುಂಬ ಜನಕ್ಕೆ ಅಲ್ಲಿ ಕೆಲಸ ಕೊಡುವಂಥದ್ದು, ತುಂಬ ಜನ ಭಕ್ತಾದಿಗಳು ಬರ್ತಾರೆ, ಒಬ್ಬ ದೇವರು ಸೃಷ್ಟಿ ಆಗ್ತಾರೆ, ಸೊ ಇವರಿಂದ ನಾವು ಕೂಡ ಎಲ್ಲರೂ ಕೂಡ ಚೆನ್ನಾಗಿರ್ಬೋದು ಅನ್ನೋ ಒಂದು ಮೈಂಡ್ ಸೆಟ್ಟಿಂದ ಹೇಳ್ತಾರೆ. ನಾನು ಏನು ಹೇಳಕ್ ಹೊರಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕೆಲಸ ಅನ್ನೋದು ಯಾವುದೇ ಕೆಲಸ ಆಗಿರಲಿ, ನಾವು ಮಾಡುವಂಥ ಕೆಲಸದಲ್ಲಿ ಆ ಕೆಲಸವನ್ನ ಯಾವ ರೀತಿ ನೋಡ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ನಾವು ಮಾಡುವಂತಹ ಪ್ರತಿಯೊಂದು ಕೆಲಸವನ್ನು ಕೂಡ ಪ್ರೀತಿಯಿಂದ ಮಾಡಬೇಕು. ಸೊ ಬಸವಣ್ಣನವರು ಹೇಳಿದಂಗೆ ಕಾಯಕವೇ ಕೈಲಾಸ ಅಂದುಕೊಂಡಾಗ ಅದರ ರಿಸಲ್ಟೇ ಬೇರೆ. So first thing is attitude. So ಒಂದು ವಿಷಯನ ಹೇಗೆ ನೋಡ್ತೀರಿ, ನಿಮ್ಮ ಕೆಲಸ ಮಾತ್ರ ಅಲ್ಲ, ಎಲ್ಲ ವಿಷಯದ ಬಗ್ಗೆನೂ ಕೂಡ ನೀವು ಪಾಸಿಟಿವ್ ಆಗಿ ನೋಡಿದ್ರೆ ಜಗತ್ತು ಚೆನ್ನಾಗಿದೆ ಅನ್ಸುತ್ತೆ, ಎಲ್ಲರೂ ಕೂಡ ಸಹಾಯ ಮಾಡ್ತಾ ಇದ್ದಾರೆ ಅಂತ ಕೂಡ ಅನ್ಸುತ್ತೆ ನಿಮ್ಗೆ. ಅದೇ ಇನ್ನೊಂದು ಪರ್ಸ್ಪೆಕ್ಟಿವ್ ಆಗಿ ನೋಡ್ಬೋದು, ಎಲ್ಲರೂ ಇರೋರು ಕೆಟ್ಟೋರೆ, ಸೊ ಎಲ್ಲರೂ ಕೂಡ ಸುಳ್ಳು ಸುಳ್ಳು ಹೇಳೋರೆ ಅನ್ನೋದು ಕೂಡ ಅದು ಸತ್ಯ ಆಗುತ್ತೆ. ಯಾಕೆ ಅಂದ್ರೆ ನೀವು ಯಾವ ರೀತಿಯಲ್ಲಿ ನೋಡ್ತೀರಾ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅಂದ್ರೆ ನಾನು ಏನ್ ಹೇಳಲಿಕ್ಕೆ ಹೊರಡ್ತಾ ಇದ್ದೀನಿ ಅಂದ್ರೆ, ಸೊ ನೀವು ನಿಮ್ಮನ್ನ ಯಾವ ರೀತಿ ಬದಲಾವಣೆ ಮಾಡಿಕೊಂಡು ಯೋಚನಾ ಶಕ್ತಿಯಿಂದ ಯೋಚನೆ ಮಾಡ್ತೀರೋ ಅನ್ನೋದು ಮುಖ್ಯ ಆಗತ್ತೆ. ಎಷ್ಟೋ ಜನ ನಾನು ಸಣ್ಣ ಇದ್ದೀನಿ, ನಾನು ದಪ್ಪ ಇದ್ದೀನಿ, ನಾನು ಕಪ್ಪಿದ್ದೀನಿ, ನನ್ನನ್ನು ಎಲ್ಲರೂ ಯಾರು ಕೂಡ ಪ್ರಶಂಸೆ ಮಾಡೋದಿಲ್ಲ, ನನ್ನ ಎಲ್ಲರೂ ಕೂಡ ಟೀಕೆ ಮಾಡ್ತಾ ಇದ್ದಾರೆ, ಸೊ ಅನ್ನೋದ್ರಲ್ಲೇ ನಾವಿರ್ತೀವಿ. ನೀವೇ ನಿಮ್ಮನ್ನ ನಂಬಿಲ್ಲ ಅಂತ ಹೇಳಿದ್ರೆ ನಿಮ್ಮ ಜೀವನ ಹೇಗೆ ಬದಲಾಗತ್ತೆ? ಸೊ ಮೊದಲನೇದಾಗಿ ಜೀವನದಲ್ಲಿ ಇರುವಂತಹ ಎಲ್ಲ ಸುಂದರ ವಿಷಯಗಳಿಗೂ ನೀವು ಅರ್ಹತೆ ಇದ್ದೀರಾ ಅನ್ನೋದನ್ನ ನೀವು ಫಸ್ಟ್ ನಂಬಬೇಕು. ಎಸ್, ಪ್ರತಿಯೊಬ್ಬ ಜೀವಿಯೂ ಕೂಡ ಇಲ್ಲಿ ಬಂದಿದ್ದಾರೆ, ಹುಟ್ಟಿದ್ದಾರೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಆ ನಂಬಿಕೆ ದೇವ್ರು ಕೊಟ್ಟು ಕಳ್ಸೇ ಇರ್ತಾರೆ. ಆದ್ರೆ ನಮ್ಮ ಆಟಿಟ್ಯೂಡಿಂದ ಅದು ಬದಲಾಗ್ತಾ ಹೋಗುತ್ತೆ. ನಾವು ಪ್ರತಿಯೊಂದು ಧರ್ಮವನ್ನ ನಂಬ್ತೀವಿ, ಪ್ರತಿಯೊಬ್ಬ ದೇವರನ್ನ ಕೂಡ ನಂಬ್ತೀವಿ, ಪ್ರತಿಯೊಂದು ಸಿದ್ಧಾಂತವನ್ನು ಕೂಡ ನಂಬ್ತಾ ಹೋಗ್ತೀವಿ. ಆದ್ರೆ ನಿಮ್ಮನ್ನ ನೀವು ನಂಬಿಲ್ಲ ಅಂತ ಹೇಳಿದ್ರೆ ಸೊ ಆತ್ಮವಿಶ್ವಾಸ ಇರೋದೇ ಇಲ್ಲ. ಸೊ ಹಾಗಾಗಿ ಒಂದು ಆತ್ಮವಿಶ್ವಾಸ ಅನ್ನೋದು ಇರಬೇಕು, ಒಂದು ನಂಬಿಕೆ ಇರಬೇಕು ನಿಮ್ಮ ಮೇಲೆ, ತುಂಬಾ ಕಾನ್ಫಿಡೆನ್ಸ್ ಆಗಿರ್ಬೇಕು. ಅಂದ್ರೆ ಅದ್ರ ಓವರ್ ಕಾನ್ಫಿಡೆನ್ಸ್ ಇರಬಾರ್ದು. ಸಪೋಸ್ ನೀವು ರೋಡಲ್ಲಿ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ ತುಂಬಾ ಜನನ ನೀವು ಅಬ್ಸರ್ವ್ ಮಾಡ್ತಾ ಇರ್ತೀರಾ. ಪ್ರತಿಯೊಂದು ತಲೆಯಲ್ಲೂ ಕೂಡ ಪ್ರತಿಯೊಂದು ಒಳ್ಳೊಳ್ಳೆ ವಿಷಯಗಳು, ಒಳ್ಳೊಳ್ಳೆ ಐಡಿಯಾಗಳಿರುತ್ತೆ. ಸೊ ಆ ಐಡಿಯಾಗಳು ಅದ್ಭುತವಾದ ಐಡಿಯಾಗಳು ಇದೆ, ಆದ್ರೆ ಅದನ್ನ ಕಾರ್ಯರೂಪಕ್ಕೆ ತರಲಿಲ್ಲ ಅಂತ ಹೇಳಿದ್ರೆ ಅದು ಯಾವುದೇ ತರ ಕೂಡ ಸಕ್ಸಸ್ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಬರೀ ಐಡಿಯಾ ಇದ್ರೆ ಸಾಕಾ, ಬರೀ ಐಡಿಯಾ ಉಳಿದ್ರೆ ಸಾಕಾ? ಇಲ್ಲ, ಅದು ವೇಸ್ಟ್. ಸೊ ಅದು ಕಾರ್ಯರೂಪಕ್ಕೆ ತಂದಾಗ ಮಾತ್ರ ಅದಕ್ಕೊಂದು ಬೆಲೆ ಸಿಗುವಂಥದ್ದು. ಹಾಗಾಗಿ the most important thing ಏನು ಅಂತ ಹೇಳಿದ್ರೆ ತಯಾರಿಕೆ, ಪ್ರಿಪ್ರೇಷನ್. ನೀವೇನಾಗಬೇಕು ಅಂತ ಇಷ್ಟಪಡ್ತೀರೋ ಅದರ ಕಡೆ ನೀವು ತಯಾರಿಕೆಗಳನ್ನ ಮಾಡ್ಕೋಬೇಕಾಗತ್ತೆ. ಆ ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆ ತಯಾರಿಕೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಸೊ ಕೆಲವೊಂದು ಸತಿ ನಮಗೆ ಅನ್ಸುತ್ತೆ, ಕೆಲವೊಬ್ರು ಬೇಗನೆ ಸಕ್ಸಸ್ನ ಕಾಣ್ತಾರೆ. ನಾವು ತುಂಬಾ ಮಾತಾಡ್ಕೊಳ್ತೀವಿ, ಅವನಿಗೆ ತುಂಬಾ ಲಕ್ಕಿತ್ತು, ಸೊ ಅವನಿಗೆ ಬೇಗ ಸಕ್ಸಸ್ ಸಿಕ್ತು ಅಂತ. So it is not a matter of luck. So ನಮ್ಮ ಪ್ರಿಪ್ರೇಷನ್ನು ಮತ್ತು ಅವಕಾಶ ಎರಡು ಒಟ್ಟಿಗೆ ಸೇರಿದಾಗ ಸೊ ಅದು ಗೆಲುವಾಗತ್ತೆ. ಕೆಲವೊಬ್ರು ತುಂಬ ಚೆನ್ನಾಗಿ ತಯಾರಾಗಿರ್ತಾರೆ, ಆದರೆ ಅವಕಾಶ ಸಿಕ್ಕಿರಲ್ಲ. ಕೆಲವೊಬ್ಬರಿಗೆ ಅವಕಾಶ ಸಿಕ್ಕಿರತ್ತೆ, ಆದರೆ ತಯಾರಿ ಸರಿಯಾಗಿರಲ್ಲ. ಸೊ ಆವಾಗ ನಮಗೆ ಗೆಲುವು ಸಹ ನೋಡಲಿಕ್ಕೆ ಸಾಧ್ಯ ಇಲ್ಲ. ಸೊ ತಯಾರಿ ಮತ್ತು ಅವಕಾಶ ಈ ಎರಡೂ ಕೂಡ ಒಟ್ಟಿಗೆ ಸೇರಿದಾಗ ಗೆಲುವು ಖಚಿತ. ಆಗ ಮಾತ್ರ ಜೀವನ ಕೂಡ ಬದಲಾಗ್ತಾ ಹೋಗುತ್ತೆ. ಆದರೆ ನಮ್ಮನ್ನು ನಾವು ಹೇಗೆ ಬದಲಾಗಿಸ್ಕೊಳ್ಬೇಕು ಅಂತ ಹೇಳಿದ್ರೆ, ಜ್ಞಾನದಿಂದ. ನಾವು ಪುಸ್ತಕಗಳಿಗೆ ಗೌರವವನ್ನು ಕೊಟ್ಟು ಪುಸ್ತಕಗಳನ್ನು ನಂಬಬೇಕು. ಜ್ಞಾನಕ್ಕಿಂತ ದೊಡ್ಡದಾಗಿರುವಂತಹ ಶಕ್ತಿ ಬೇರೆ ಯಾವುದೂ ಇಲ್ಲ. ಜ್ಞಾನಕ್ಕೆ ಬಹುಮುಖ್ಯವಾಗಿರುವಂತಹ ಪಾತ್ರವನ್ನ ಕೊಡಿ, ಜ್ಞಾನಕ್ಕೆ ತುಂಬಾ ಬೆಲೆ ಕೊಡಿ. ಹಾಗಾದ್ರೆ ನಾವು ಬರೀ ಪುಸ್ತಕದಿಂದ ಜ್ಞಾನನ ಪಡೆದುಕೊಳ್ತೀವಾ? ಇಲ್ಲ, ಅನುಭವದಿಂದನೂ ಕೂಡ ನಾವು ಜ್ಞಾನವನ್ನ ಪಡಿತಾ ಹೋಗ್ತೀವಿ. ಸೊ ಸಿಂಪಲ್ ಆಗಿ ಹೇಳೋದಾದ್ರೆ, putting knowledge in the action. ಗೆಲುವು ಯಾಕೆ ಸಿಗ್ತಾ ಇಲ್ಲ ಅನ್ನೋದಕ್ಕೆ ಒಂದು ಕಾರಣ ಏನು ಅಂತ ಹೇಳಿದ್ರೆ, ಸೊ ನಮ್ಮ ದೇವ್ರು ಏನು ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಕಿವಿ ಹತ್ರ ಒಬ್ಬ ರಾಕ್ಷಸ ಇದ್ದಾನೆ. ಅದು ಏನು ಅಂತ ಹೇಳಿದ್ರೆ, ನಮಗೆ ದಿನ ಬೆಳಗ್ಗೆ ಎದ್ದೇಳಬೇಕು, ಏಳಬೇಕು, ಸೊ 5 ಗಂಟೆಗೆ ಏಳಬೇಕು, ಓದಬೇಕು, ಅಥವಾ ಒಂದು ರೊಟೀನ್, ಅಥವಾ ಹಿಂದಿನ ರಾತ್ರಿಯಲ್ಲೇ ನಾವೊಂದು ಪ್ಲಾನಿಂಗ್ ಮಾಡಿ ಇಟ್ಕೊಂಡಿರ್ತೀವಿ. ಆದರೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಅದನ್ನು ಪೋಸ್ಟ್ಪೋನ್ ಮಾಡ್ತೀವಿ. ಏ ನಾಳೆ ಮಾಡಿದ್ರೆ ಆಯಿತು ಬಿಡುಗುರು, ನಾಡಿದ್ದು ಮಾಡಿದ್ರೆ ಆಯಿತು. ಸೊ ಪೋಸ್ಟ್ಪೋನ್ ಮಾಡ್ತಾ ಹೋಗ್ತೀವಿ. ನೀವೆಷ್ಟು ಪೋಸ್ಟ್ಪೋನ್ ಮಾಡ್ತಾ ಹೋಗ್ತೀರೋ ಸೊ ಅಷ್ಟು ನಿಮ್ಮ ಗೆಲುವು ಹಿಂದೆ ಹೋಗ್ತಾ ಹೋಗುತ್ತೆ. ಸೊ ಹೀಗೆ ಪೋಸ್ಟ್ಪೋನ್ ಮಾಡ್ತಾ ಹೋದರೆ ಏನಾಗುತ್ತೆ? ನಿಮಗೆ ಸಿಗಬೇಕಾಗಿರುವಂತಹ ಗೌರವ, ನಿಮಗೆ ಸಿಗಬೇಕಾಗಿರುವಂತಹ ಸನ್ಮಾನಗಳು ಅವು ಕೂಡ ಮುಂದೂಡ್ತಾ ಹೋಗ್ತವೆ. So because of unnecessary postponement ನಮ್ಮ ಗೆಲುವು ಕೂಡ ಪೋಸ್ಟ್ಪೋನ್ ಆಗ್ತಾನೆ ಇದೆ. ಹಾಗಾದ್ರೆ ಜೀವನ ಅಂದರೆ ಏನು? ಇವತ್ತು ನಾಳೆ, ಇವತ್ತು ನಾಳೆ, ಈ ಎರಡರ ಮಧ್ಯ ಇರುವಂಥದ್ದೇ ಜೀವನ. ಇವತ್ತೇನು ಮಾಡ್ತೀವಿ, ನಾಳೆ ಏನು ಮಾಡ್ತೀವಿ. ಸೊ ಈ ಎರಡರ ಮಧ್ಯೆ ಇರುವಂಥ ಜೀವನವೇ ಸೊ ಅದು ಗೆಲುವಿಗೆ ಮೆಟ್ಲಾಗತ್ತೆ. ಇವತ್ತಿನ ಮಾಡೋ ಕೆಲಸ ಈಗಲೇ ಮಾಡಬೇಕು ಮತ್ತು ನಾಳೆ ಮಾಡೋ ಕೆಲಸ ಕೂಡ ಇವತ್ತೇ, ಟೈಮ್ ಇದ್ರೆ ಇವತ್ತೇ ಮಾಡಿದ್ರೆ ಜೀವನ ಕೂಡ ಪರ್ಫೆಕ್ಟ್ ಆಗಿರುತ್ತೆ. ಉದಾಹರಣೆಗೆ ಹೇಳೋದಾದ್ರೆ, ನೀವೆಲ್ಲರೂ ಕೂಡ ರೀಸೆಂಟಾಗಿ RCB ಮ್ಯಾಚನ್ನು ನೋಡಿದ್ದೀರಾ. ಸೊ ಒಬ್ಬ ಬಿಗ್ ಚಾಂಪಿಯನ್ ಆಗಿರುವಂಥ ವಿರಾಟ್ ಕೊಹ್ಲಿ, ಸೊ ಅವರಂದ್ರೆ ತುಂಬ ಹುಚ್ಚು ಎಲ್ರಿಗೂ ಕೂಡ. ಆದರೆ ಅವರು ಆಟ ಆಡೋದನ್ನ ನೋಡ್ಲಿಕ್ಕೆ ತುಂಬ ಕೋಟ್ಯಾಂತರ ಜನ ವೇಟ್ ಮಾಡ್ತಾ ಇರ್ತಾರೆ. ಯಾಕೆ? ಸೊ ಆಡೋದನ್ನ ಮಾತ್ರ ನೋಡ್ತೀರಾ, ಆದ್ರೆ ಅವರ ಪಡ್ತಿರುವಂಥ ಶ್ರಮ ಯಾರಿಗೂ ಕೂಡ ಕಾಣ್ತಾ ಇರಲ್ಲ. ಸೊ ಆ ಶ್ರಮ, ಆ ಹಿಂದಿನ ಶ್ರಮವೇ ಗೆಲುವು. ಸೊ ಕೊನೆಯದಾಗಿ ನನ್ನ ಒಂದು ಕಿವಿ ಮಾತು, ನಿಮ್ಮ ಕಾಲು ಎಳೆಯೋರು ಎಳಿತಾನೆ ಇರ್ತಾರೆ, ನಿಮ್ಮ ಮೇಲೆ ಕಲ್ಲು ಹೊಡಿಯೋರು ಹೊಡಿತಾನೆ ಇರ್ತಾರೆ, ಸೊ ನಿಮ್ಮ ಮೇಲೆ ಕೇಕೆ ಹಾಕೋರು ಹಾಕ್ತಾನೆ ಇರ್ತಾರೆ, ನಿಮ್ ನೋಡಿ ಟೀಕೆ ಮಾಡೋರು ಕೂಡ ಟೀಕೆ ಮಾಡ್ತಾನೆ ಇರ್ತಾರೆ. ಸೊ ಇದು ಎಲ್ಲದರ ಮೇಲೂ ನೀವು ತೀರಿಸಿಕೊಳ್ಳಬಹುದಾದಂತಹ ಒಂದು ಸಿಹಿಯಾದ ಸೇಡು ಅಂದರೆ ಅದು ಗೆಲುವು. ಸೊ ಗೆಲುವು ಸಿಗೋದು ಯಾವುದರಿಂದ? ಗೆಲುವು ಸಿಗೋದು ನಿರಂತರ ಪ್ರಯತ್ನತೆಯಿಂದ. ಸೊ ನಿಮ್ಮ ಪ್ರಯತ್ನ ನಿರಂತರವಾಗಿರಲಿ ಅಂತ ಹೇಳ್ತಾ, ಸೊ ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಇನ್ನು ಹಾಗೂ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ನಮ್ಮ ನೋಟಿಫಿಕೇಶನ್ ನಿಮಗೆ ತಿಳಿದು ಬರುತ್ತೆ. ನೀವು ಶೇರ್ ಮಾಡೋದ್ರಿಂದ ಯಾರಿಗೋ ಒಬ್ಬರಿಗೆ ಈ ವಿಡಿಯೋ ತುಂಬ ಮುಖ್ಯ ಆಗಿರುತ್ತೆ. ಈ ಒಂದು ವಿಡಿಯೋ ಟರ್ನಿಂಗ್ ಪಾಯಿಂಟ್ ಆಗ್ಬೋದು.